ಕರ್ನಾಟಕದ ಸಮಸ್ತ ಜನತೆಗೆ TV4 Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ಸಂಗೀತ ಭಟ್. ಇದೀಗ ಹೆಡ್ಲೈನ್ಸ್. ವಿನೇಶ್ ಫೋಗಟ್ಗೆ ಫೈನಲ್ಗೆ ಅನರ್ಹಗೊಳಿಸಿರುವುದು ದೊಡ್ಡ ಅನ್ಯಾಯ, ಬಸವರಾಜ ಬೊಮ್ಮಾಯಿ ಹೇಳಿಕೆ. ಎಸ್ಕಲೇಟರ್ಗಳಲ್ಲಿ ಮಹಿಳೆಯರ ಎಡವಟ್ಟು ವಿಡಿಯೋ ವೈರಲ್. ಗ್ರಾಹಕರಿಗೆ ತಟ್ಟಿದೆ ಹೂವಿನ ಬೆಲೆ ಏರಿಕೆಯ ಬಿಸಿ. ತನ್ನ ಪ್ರಿಯಕರನಿಗೆ ಜಾಮೀನು ನೀಡಿಲ್ಲ ಎಂದು ನ್ಯಾಯಾಧೀಶಗೆ ಥಳಿಸಿದ ವಕೀಲೆ. ಇನ್ನು ಮುಂದೆ ರಾತ್ರಿ 1 ಗಂಟೆ ತನಕ ವಾಣಿಜ್ಯ ವಹಿವಾಟುಗಳಿಗೆ ಅವಕಾಶ. ರೀಲ್ಸ್ ಮಾಡಲು ಹೋಗಿ ಜಲಪಾತದಿಂದ ಬಿದ್ದು ಯುವಕ ಸಾವು. ಟೀಂ india ದ ಚಿನ್ನದ ಕನಸು ಭಗ್ನ. ಬೆಂಗಳೂರಿನ 108 ಹೋಟೆಲ್ಗಳ ಭವಿಷ್ಯ ಇಂದು ನಿರ್ಧಾರ. ಒಲಿಂಪಿಕ್ಸ್ನಲ್ಲಿ ವಿನೇಶ್ ಫೋಗಟ್ ಅವರು 100 ಗ್ರಾಂ ಜಾಸ್ತಿ ಇರುವ ಹಿನ್ನೆಲೆಯಲ್ಲಿ ಅನರ್ಹ ಎಂದು ಘೋಷಿಸಿದ್ದರು. ಇದೀಗ ಇದಕ್ಕೆ ಸಂಬಂಧಿಸಿದಂತೆ ಬಸವರಾಜ ಬೊಮ್ಮಾಯಿ ಅವರು ಅಸಮಾಧಾನ ವ್ಯಕ್ತ ಹಾಕಿದ್ದಾರೆ. ವಿನೇಶ್ ಫೋಗಟ್ಗೆ ಒಲಿಂಪಿಕ್ಸ್ನಲ್ಲಿ ಕುಸ್ತಿ ಫೈನಲ್ ಪಂದ್ಯದ ಮೊದಲು ಅವರ ತೂಕ ಕೇವಲ 100 ಗ್ರಾಂ ಹೆಚ್ಚಳವಾಗಿದೆ ಎಂದು ಅವರನ್ನು ಸ್ಪರ್ಧೆಯಿಂದ ಅನರ್ಹಗೊಳಿಸಿರುವುದು ಅನ್ಯಾಯ. ಒಲಿಂಪಿಕ್ಸ್ ಗೇಮ್ನ ಕಾನೂನು ಪುನರ್ವಿಮರ್ಶೆ ಮಾಡುವುದು ಅಗತ್ಯವಿದೆ ಎಂದು ಸಂಸದ ಬಸವರಾಜ ಬೊಮ್ಮಾಯಿ ಅವರು ಹೇಳಿಕೆಯೊಂದನ್ನ ನೀಡಿದ್ದಾರೆ.
ಕ್ರೀಡಾ ಸಚಿವರು ಇದನ್ನು ಸೀರಿಯಸ್ ಆಗಿ ತಗೋಬೇಕು, ಒಲಿಂಪಿಕ್ ಬೋರ್ಡ್ಗೆ ಇದನ್ನು ತೆಗೆದುಕೊಂಡು ಹೋಗಬೇಕು ಮತ್ತು ಯಾವುದೇ ಕಾರಣಕ್ಕೂ ಅವಳಿಗೆ ಅವಕಾಶ ವಂಚಿತ ಆಗಬಾರ್ದು, ಅವಳು ಅವಕಾಶ ಕೊಡಬೇಕು, ಫೈನಲ್ ಆಡೋದಕ್ಕೆ ಅವಕಾಶಗಳನ್ನು ಮಾಡಿಕೊಡಬೇಕು. ಇದು ನಮ್ಮ ಇಡೀ ದೇಶದ ಜನರ ಒಂದು ಭಾವನೆಯಾಗಿದೆ. ಕಳೆದ ಬಾರಿನೂ ಕೂಡ ಪಾಪ ಅವಳಿಗೆ ಇಂಜುರಿಯಾಗಿ ಅದರಿಂದ ಹೊರಗಡೆ ಬರಬೇಕಾಯಿತು. ಈ ಬಾರಿ ಅಂತೂ ಭಾಳ ದೊಡ್ಡ ಅನ್ಯಾಯ ಇದೆ. ಈ ಅನ್ಯಾಯವನ್ನು ಸರಿಪಡಿಸೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳು ಆಗಬೇಕು ಮತ್ತು ಅವಳಿಗೆ ನ್ಯಾಯ ಕೊಡಬೇಕು, ಅವಕಾಶ ಕೊಡಬೇಕು ಫೈನಲಲ್ಲಿ. ನನಗೆ ವಿಶ್ವಾಸ ಇದೆ, ಫೈನಲಲ್ಲಿ ಅವಳಿಗೆ ಅವಕಾಶ ಕೊಟ್ಟರೆ ಗೋಲ್ಡ್ ಮೆಡಲ್ ತರುವಂಥ ಎಲ್ಲ ಅವಕಾಶ ಇದೆ. ಈಗ ನಮಗೆ ಗೋಲ್ಡ್ ಮೆಡಲ್ ತರುವಂಥ ಆಸೆ ಅವಳ ಮೇಲೇ ಹೆಚ್ಚಿತ್ತು.
ಇಲ್ಲದೇ ಇದ್ದರೆ ಭಾರತಕ್ಕೆ ಗೋಲ್ಡ್ ಮೆಡಲು ಸಿಗೋದು ಅಂತೂ ಭಾಳ ಕಷ್ಟಕರ ಅನ್ನಿಸ್ತಾ ಇದೆ. ಆದ್ದರಿಂದ ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡು ಒಲಿಂಪಿಕ್ ಬೋರ್ಡಲ್ಲಿ ಪುನರ್ವಿಮರ್ಶೆ ಮಾಡುವಂಥ.
ಟೆಕ್ನಾಲಜಿಗಳು ಎಷ್ಟೇ ಮುಂದುವರೆದರೂ ಜನರು ಇಂದಿಗೂ ಅದಕ್ಕೆ ಅಪ್ಡೇಟ್ ಆಗಿಲ್ಲ. ಇಲ್ಲೊಂದು ಇದಕ್ಕೆ ಸಂಬಂಧಿಸಿದಂತಹ ವಿಡಿಯೋ ವೈರಲ್ ಆಗ್ತಾ ಇದೆ. ಏನಪ್ಪಾ ಅಂದ್ರೆ, ಎಸ್ಕಲೇಟರ್ ಅನ್ನು ಹತ್ತಲು ಮಹಿಳೆಯೊಬ್ಬರು ಕಷ್ಟಪಡುತ್ತಿದ್ದರು. ಇದೀಗ ಮಗು ಸಮೇತ ಎಸ್ಕಲೇಟರ್ ನಲ್ಲಿ ಮಹಿಳೆ ಬಿದ್ದಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಎಸ್ಕಲೇಟರ್ಗಳಲ್ಲಿ ಹೋಗುವುದಕ್ಕೆ ಕೆಲವರು ಈಗಲೂ ಹೆದರುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಮಾಲ್, ಮೆಟ್ರೋ ನಿಲ್ದಾಣವನ್ನು ಹಲವು ಜಾಗಗಳಲ್ಲಿ ಎಸ್ಕಲೇಟರ್ ಬಳಸುವುದು ಸರ್ವೇ ಸಾಮಾನ್ಯವಾಗಿದೆ. ಕೆಲವರಿಗೆ ಬೀಳುತ್ತೇನೆ ಎಂಬ ಭಯ, ಕೆಲವರಿಗೆ ಬಳಸುವ ವಿಧಾನ ತಿಳಿದಿಲ್ಲ. ಇದೇ ರೀತಿ ಎಸ್ಕಲೇಟರ್ ಬಳಸಿ ಮಗುವಿನ ಜೊತೆಗೆ ಮಹಿಳೆಯೊಬ್ಬರು ಬಿದ್ದಿರುವಂತಹ ವಿಡಿಯೋ ಫುಲ್ ವೈರಲ್ ಆಗ್ತಾ ಇದೆ.
कहीं का गिर गई, ज्यादा गिरेगा।
ಆಷಾಢ ಕಳೆದು ಶ್ರಾವಣ ಮಾಸ ಪ್ರಾರಂಭವಾಗಿದೆ. ಇನ್ನು ಒಂದರ ಹಿಂದೆ ಒಂದರಂತೆ ಹಬ್ಬಗಳು ಕೂಡ ಪ್ರಾರಂಭವಾಗುತ್ತಿದೆ. ಇದರ ಬೆನ್ನಲ್ಲೇ ಹೂಗಳ ಬೆಲೆ ಏರಿಕೆಯ ಬಿಸಿ ಜನರಿಗೆ ಮುಟ್ಟಿದೆ. ಹಬ್ಬಗಳ ತಿಂಗಳು ಎಂದೇ ಖ್ಯಾತವಾಗಿರುವಂತಹ ಶ್ರಾವಣ ಮಾಸ ಆರಂಭಕ್ಕೂ ಮುನ್ನವೇ ಮಾರುಕಟ್ಟೆಯಲ್ಲಿ ಹೂವಿನ ದರ ಏರಿಕೆಯಾಗುತ್ತಿತ್ತು. ಈ ಬಾರಿ ಶ್ರಾವಣದಲ್ಲಿ ಭಕ್ತರಿಗೆ ಹೂವಿನ ಬೆಲೆ ಏರಿಕೆಯ ಬಿಸಿ ಜೋರಾಗಿಯೇ ತಟ್ಟಲಿದೆ. ಹೂವು ಬೆಳೆಯುವ ಜಿಲ್ಲೆಗಳಲ್ಲಿ ಹೆಚ್ಚಿನ ಮಳೆಯಾಗಿರುವುದರಿಂದ ಹೂವು ಬರುವುದು ಕಡಿಮೆಯಾಗಿದೆ ಎಂದು ವ್ಯಾಪಾರಿಗಳು ಹೇಳುತ್ತಿದ್ದಾರೆ. ತನ್ನ ಪ್ರಿಯಕರನಿಗೆ ಜಾಮೀನು ಸಿಕ್ಕಿಲ್ಲ ಎಂದು ನ್ಯಾಯಾಧೀಶರಿಗೆ ಥಳಿಸಿರುವಂತಹ ವಕೀಲೆಯ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ತನ್ನ ಪ್ರಿಯಕರನಿಗೆ ಜಾಮೀನು ಕೊಟ್ಟಿಲ್ಲ ಎಂದು ನ್ಯಾಯಾಧೀಶಿಗೆ ವಕೀಲೆಯೊಬ್ಬಳು ಮನಬಂದಂತೆ ಥಳಿಸಿದ ಘಟನೆ ಮಹಾರಾಷ್ಟ್ರದ ನ್ಯಾಯಾಲಯದಲ್ಲಿ ನಡೆದಿದೆ. ಜಡ್ಜ್ ಮತ್ತು ಲಾಯರ್ನ ಪರಸ್ಪರ ಹೊಡೆದಾಟವನ್ನು ಮೊಬೈಲ್ ಮೂಲಕ ಸೆರೆ ಹಿಡಿಯಲಾಗಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡಲಾಗಿದೆ. ಮತ್ತಷ್ಟು ರೋಚಕ ಸುದ್ದಿಗಳನ್ನ ವೀಕ್ಷಿಸೋಣ ಸಣ್ಣದೊಂದು ವಿರಾಮದ ನಂತರ.
ವಿರಾಮದ ನಂತರ TV4 Kannada ಸುದ್ದಿವಾಹಿನಿಗೆ ಮತ್ತೆ ಸ್ವಾಗತ. ಇನ್ನು ಮುಂದೆ ವಾಣಿಜ್ಯ ವಹಿವಾಟುಗಳಿಗೆ ಮಧ್ಯರಾತ್ರಿ 1 ಗಂಟೆಯ ತನಕ ಅವಕಾಶ ನೀಡಲಾಗಿದೆ ಎಂದು ರಾಜ್ಯ ಸರ್ಕಾರ ಆದೇಶವೊಂದನ್ನು ಹೊರಡಿಸಿದೆ. ಇನ್ಮುಂದೆ ಮಧ್ಯರಾತ್ರಿ 1 ಗಂಟೆ ತನಕ ಹೋಟೆಲ್, ಬಾರ್, ರೆಸ್ಟೋರೆಂಟ್, ಕ್ಲಬ್ ತೆರೆಯಲು ಅವಕಾಶ ಕಲ್ಪಿಸಲಾಗಿದೆ. ಈ ಕುರಿತು ಸರ್ಕಾರದಿಂದ ಅಧಿಕೃತ ಆದೇಶ ಹೊರಬಿದ್ದಿದೆ. ನಗರಾಭಿವೃದ್ಧಿ ಇಲಾಖೆಯಿಂದ ಅಧಿಕೃತ ಆದೇಶ ಹೊರಡಿಸಲಾಗಿದ್ದು, ಬಾರ್ ಮಾಲೀಕರು ಫುಲ್ ಖುಷಿಯಾಗಿದ್ದಾರೆ. ಇಂದು ರಾತ್ರಿಯಿಂದ ಈ ಹೊಸ ಆದೇಶ ಜಾರಿಯಾಗಲಿದೆ.
ಬೆಂಗಳೂರು ನಗರದಲ್ಲಿ ಇನ್ನು ಮುಂದೆ ರಾತ್ರಿ 1 ಗಂಟೆಯವರೆಗೆ ಎಲ್ಲ ಶಾಪ್ ಅಂಡ್ ಎಸ್ಟಾಬ್ಲಿಷ್ಮೆಂಟ್ಗಳು.
ಇದೀಗ ಟ್ರೆಂಡಿಂಗ್ ರೀಲ್ಸ್ ಮಾಡುವಂತಹದ್ದು ಯುವಕರಿಗೆ ಒಂದು ಮೋಜಾಗಿ ಹೋಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಇಲ್ಲೊಬ್ಬ ಯುವಕ ರೀಲ್ಸ್ ಮಾಡಲು ಹೋಗಿ ಜಲಪಾತದಿಂದ ಬಿದ್ದು ಮೃತಪಟ್ಟಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ದೇಶದ ಅನೇಕ ಕಡೆ ಮಳೆಯಾಗಿದ್ದ ಹಿನ್ನೆಲೆಯಲ್ಲಿ ನೀರಿನ ರಭಸ ಹೆಚ್ಚಾಗಿದೆ. ಅನೇಕ ಜಲಪಾತಗಳು ಉಕ್ಕಿ ಹರಿಯುತ್ತಿದೆ. ಈ ನಡುವೆ ರೀಲ್ಸ್ ಮಾಡಲು ಹೋಗಿ ರಾಜಸ್ಥಾನದ ಬಿಲ್ವಾರದ ಜಲಪಾತದಲ್ಲಿ ಯುವಕನೊಬ್ಬ 150 ಅಡಿ ಎತ್ತರದಿಂದ ಬಿದ್ದು ಸಾವನ್ನಪ್ಪಿದ್ದಾನೆ. ಈ ಘಟನೆಯ ವಿಡಿಯೋ ವೈರಲ್ ಆಗಿದೆ. ಮೃತ ಯುವಕ ಬಿಲ್ವಾರ ಜಿಲ್ಲೆಯ ಭವಾನಿ ನಗರದ ನಿವಾಸಿ ಕಲ್ಹಾಯ ಲಾಲ್ ಬೈರ್ವಾ, 26 ವರ್ಷ ಎಂಬಲಾಗಿದೆ. ಇದೀಗ ಟೀಮ್ ಇಂಡಿಯಾದ ಚಿನ್ನದ ಕನಸು ಒಂದೀಗ ಭಗ್ನವಾಗಿದೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಇತಿಹಾಸ ರಚಿಸಲು ಭಾರತ ಸಜ್ಜಾಗಿತ್ತು. ಆದರೆ ಜರ್ಮನಿ ವಿರುದ್ಧದ ಸೆಮಿಫೈನಲ್ನಲ್ಲಿ ಪಂದ್ಯ ಹಲವು ಸವಾಲುಗಳನ್ನ ಒಡ್ಡಿ ನಿರಾಸೆಗೊಳಿಸಿತು. ಮಹತ್ವದ ಪಂದ್ಯದಲ್ಲಿ ಭಾರತ 2-3 ಅಂತರದಲ್ಲಿ ಸೋಲು ಕಂಡಿತ್ತು. ಜರ್ಮನಿ ಫೈನಲ್ ಪ್ರವೇಶಿಸಿದರೆ ಭಾರತ 44 ವರ್ಷಗಳ ಬಳಿಕ ಫೈನಲ್ಗೆ ಲಗ್ಗೆ ಇಡುವ ಕನಸು ನುಚ್ಚು ನೂರಾಯಿತು. ಇದೀಗ ಭಾರತ ಆಗಸ್ಟ್ 8ರಂದು ಕಂಚಿನ ಪದಕಕ್ಕೆ ಸ್ಪೇನ್ ವಿರುದ್ಧ ಹೋರಾಟ ನಡೆಸಲಿದೆ. ಕಳಪೆ ಮಟ್ಟದ ಮಾಂಸ ಪೂರೈಕೆಗೆ ಸಂಬಂಧಿಸಿದಂತೆ 108 ಹೋಟೆಲ್ಗಳ ಭವಿಷ್ಯ ಇಂದು ನಿರ್ಧಾರವಾಗಲಿದೆ. ಬೆಂಗಳೂರಿನಲ್ಲಿ ಕಳಪೆ ಮಟ್ಟದ ಮಾಂಸ ಪೂರೈಕೆ ಸಂಬಂಧಿಸಿ 108 ಹೋಟೆಲ್ಗಳ ಭವಿಷ್ಯ ಇಂದಿಗೆ ರಿಪೋರ್ಟ್ ಮೇಲೆ ನಿಂತಿದೆ. ಈ ಮಾಂಸ ನಗರದ 108 ಹೋಟೆಲ್ಗಳಿಗೆ ಸಪ್ಲೈ ಆಗ್ತಿತ್ತು. ರಿಪೋರ್ಟ್ನಲ್ಲಿ ಮಾಂಸ ಶುಚಿತ್ವ ಇಲ್ಲವೆಂದು ಬಂದರೆ ಹೋಟೆಲ್ಗಳಿಗೆ ಸಂಕಷ್ಟ ಎದುರಾಗಲಿದೆ. ಮಾಂಸ ಸಾಗಾಟ ಮಾಡಿದವರ ಜೊತೆಗೆ ಹೋಟೆಲ್ ಮಾಲೀಕರು ಕೂಡ ಸಂಕಷ್ಟ ಫಿಕ್ಸ್ ಆಗಿದೆ.
ಇವಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ನಿತ್ಯ ನಿಜ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗೆ ವೀಕ್ಷಿಸಿ TV4 Kannada ಸುದ್ದಿವಾಹಿನಿ. ನಾನು ಸಂಗೀತಾ ಭಟ್.